ಮುಂಡರಗಿ ಪುರಸಭೆ ಆಡಳಿತ ಮತ್ತೆ ಬಿಜೆಪಿ ಪಾಲಾಗಿದ್ದು, ನೂತನ ಅಧ್ಯಕ್ಷೆಯಾಗಿ ನಿರ್ಮಲಾ ನಾಗರಾಜ್ ಕೊರ್ಲಹಳ್ಳಿ ಹಾಗೂ ಉಪಾಧ್ಯಕ್ಷರಾಗಿ ನಾಗೇಂದ್ರ ಹುಬ್ಬಳ್ಳಿ ಗುರುವಾರ ಆಯ್ಕೆಯಾದರು. ಸಾಮಾನ್ಯ ಮಹಿಳೆಗೆ ಮೀಸಲಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಸದಸ್ಯ ನಿರ್ಮಲಾ ಕೊರ್ಲಹಳ್ಳಿ ಹಾಗೂ ಜ್ಯೋತಿ ಹಾನಗಲ್ ಇಬ್ಬರು ನಾಮಪತ್ರ ಸಲ್ಲಿಸಿದರು. ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಸದಸ್ಯ ನಾಗೇಂದ್ರ ಹುಬ್ಬಳ್ಳಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರು ಅವಿರೋಧವಾಗಿ ಆಯ್ಕೆಯಾದರು. ಪುರಸಭೆಯ ಒಟ್ಟು ಇಪ್ಪತ್ಮೂರು ಸದಸ್ಯರು, ಅದರಲ್ಲಿ ಇಪ್ಪತ್ತೆರಡು ಸದಸ್ಯರು ಹಾಜರಿದ್ದರು. ಒಬ್ಬ ಸದಸ್ಯರು ಗೈರಾಗಿದ್ದರು. ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಚಂದ್ರು ಲಮಾಣಿ ಭಾಗವಹಿಸಿ ಮತವನ್ನ ಚಲಾಯಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ನಾಗೇಂದ್ರ ಹುಬ್ಬಳ್ಳಿ ಮಾತನಾಡಿ, ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಶಾಸಕರು ಹಿರಿಯರೊಂದಿಗೆ ಸೇರಿ ಸರ್ಕಾರದಿಂದ ಹೆಚ್ಚು ಅನುದಾನ ತಂದು ಪಟ್ಟಣದ ಎಲ್ಲ ವಾರ್ಡ್ಗಳನ್ನ ಅಭಿವೃದ್ಧಿಪಡಿಸಲಾಗುತ್ತೆ ಅಂತ ತಿಳಿಸಿದರು. ಲಿಂಗರಾಜಗೌಡ ಪಾಟೀಲ್, ಶಿವಣ್ಣ ಚಿಕ್ಕಣ್ಣವರ್, ಪ್ರಹ್ಲಾದ್ ಉಸ್ಮನಿ, ರಾಜಬಕ್ಷಿ ಬೆಟಗೇರಿ, ಪವನ್ ಮೇಟಿ, ದೇವಕ್ಕೆ ದಂಡಿನ, ಪ್ರಕಾಶ್ ಅಲ್ವಾಗ್ಲಿ, ನಾಗರಾಜ್ ಹೊಂಬಳಗಟ್ಟಿ, ರೈಮನ್ ಸಾಬ್ ಮಲ್ಲನ್ಕೆರೆ, ರಫೀಕ್ ಮುಲ್ಲಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Arjun Osmani, N K S T four news bureau, Mundargi.
ಚುನಾವಣೆಗೆ ಮಾನ್ಯ ದಂಡಾಧಿಕಾರಿಗಳು ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳು ಬಂದು ಸುರಕ್ಷಿತವಾಗಿ
ಇದು ಕವರ್.
ಇಲೆಕ್ಷನ್ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟಿದ್ದಕ್ಕಾಗಿ ಮೊದಲನೇದಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಇದು ಸ್ಥಳೀಯ ಚುನಾವಣೆ ಆಗಿರೋದ್ರಿಂದ ನಾವು ಇಪ್ಪತ್ತ್ಮೂರು ಜನ ಸದಸ್ಯರು ಸೇರಿಕೊಂಡು ಊರು ಅಭಿವೃದ್ಧಿ ಮಾಡಬೇಕು, ಉತ್ತಮವಾದ ಕೆಲಸ ಕಾರ್ಯಗಳನ್ನು ನಡೆಸಿಕೊಡ್ಬೇಕನ್ನೋ ಹಿತದೃಷ್ಟಿಯಿಂದ ಶಾಸಕರ ಒಂದು ಜೊತೆಯಲ್ಲಿ ಇಲ್ಲಿ ಬಾಹ್ಯ ಬೆಂಬಲ ಪಡೆದು ಪುರಸಭೆಯ ಅಧ್ಯಕ್ಷರೇ ಆದಂಥ ಶ್ರೀಮತಿ ನಿರ್ಮಲಾ ನಾಗರಾಜ್ ಕೊರ್ಲಳ್ಳಿಯವರು ಹಾಗೂ ಉಪಾಧ್ಯಕ್ಷರಾದಂಥ ನಾನು ನಮ್ಮ ಇಪ್ಪತ್ತ್ಮೂರು ಜನ ಪುರಸಭೆ ಸದಸ್ಯರ ಪರವಾಗಿ ಮುಂಡರಗಿಯ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಗುರು ಹಿರಿಯರಿಗೂ, ಶಾಸಕರಿಗೂ ಹಾಗೂ ಮಂಡಲ ಅಧ್ಯಕ್ಷರಿಗೂ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಅದರ ಜೊತೆಗೆ ನಮಗೆ ಕಾಂಗ್ರೆಸ್ನವರು ಕೂಡ ಬಾಹ್ಯ ಬೆಂಬಲ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ಎಲ್ಲ ಸದಸ್ಯರು ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಇದು ಸ್ಥಳೀಯ ಚುನಾವಣೆ ಆಗಿರುವುದರಿಂದ ನಾವು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂಡರಗಿ ನಗರವನ್ನು, ಮುಂಡರಗಿ ನಗರದ ಸಮಸ್ಯೆಗಳನ್ನು ಆಲಿಸಿ ಅಭಿವೃದ್ಧಿಯತ್ತ ತೊಗೊಂಡು ಹೋಗ್ತೀವಂತ ಈ ಸಂದರ್ಭದಲ್ಲಿ ನಾನು ವಿಶ್ವಾಸಪೂರ್ವಕವಾಗಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ನಾವು ಬಂದಿರೋದೇ ಅಭಿವೃದ್ಧಿ ಮಾಡಬೇಕಂತ ಇಚ್ಛಾಶಕ್ತಿಯಿಂದ. ಅವಕಾಶ ಕೂಡಿ ಬಂದಿರಲಿಲ್ಲ, ಎರಡನೇ ಬಾರಿ ನಮಗೆ ಅವಕಾಶ ಕೂಡಿ ಬಂದಿದೆ. ಅದಕ್ಕೋಸ್ಕರ ಈ ಚುನಾವಣೆಯಲ್ಲಿ ಪರೋಕ್ಷವಾಗಿ ಅಪರೋಕ್ಷವಾಗಿ ನಮಗೆ ಸಹಾಯ ಸಹಕಾರ ನೀಡಿದಂಥ ಎಲ್ಲ ಮುಂಡರಗಿ ನಗರ ಇಲ್ಲಿ ಪಾರ್ಟಿ ಅನ್ನೋದಕ್ಕಿಂತ ಎಲ್ಲ ಮುಖಂಡರು ಕೂಡ ಅಧ್ಯಕ್ಷರ ಪರವಾಗಿ ನಮ್ಮೆಲ್ಲ ಸದಸ್ಯರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಹೇಳ್ತೇನೆ. ನಾವು ಚುನಾವಣೆ ಆದ ನಂತರ ಎಲ್ಲ ಇಪ್ಪತ್ತ್ಮೂರು ಸದಸ್ಯರನ್ನು ಒಗ್ಗೂಡಿಸಿಕೊಂಡು ಎಲ್ಲರೂ ಸಮಾನ ದೃಷ್ಟಿಯಿಂದ ಎಲ್ಲ ವಾರ್ಡ್ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತೇವೆ. ಅದ್ರ ಜೊತೆಗೆ ಶಾಸಕರ ಹಾಗೂ ಮಂಡಲ ಅಧ್ಯಕ್ಷರನ್ನು ಕೂಡ ಅವರು ಏನು ಅಪ್ಪಣೆ ಮಾಡ್ತಾರೆ, ಸರ್ಕಾರದಿಂದ ಬರ್ತಕ್ಕಂಥ ಹೆಚ್ಚು ಅನುದಾನವನ್ನು, ಯಾಕಂದ್ರೆ ನಮ್ಮ ಜೊತೆಗೆ ನಮ್ಮದು ಆಡಳಿತ ಪಕ್ಷ ಇಲ್ಲಾಂದ್ರೂ ಕೂಡ ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸದಸ್ಯರಿದ್ದಾರೆ.
ಎರಡೂವರೆ ನಿಮಿಷ ಕಟ್ ಕಟ್ ಮಾಡಬಾರ್ದು.
ಆಯ್ಕೆ ಮಾಡಿಕೊಂಡ ಎಲ್ಲ ಇಪ್ಪತ್ತ್ಮೂರು ಸದಸ್ಯರು ಇಪ್ಪತ್ತ್ಮೂರು ಸದಸ್ಯರು ಪರವಾಗಿ ನಾನು ಅವರೆಲ್ಲ ಚಿರಋಣಿಯಾಗಿರುತ್ತೇನೆ.
ಇಲ್ಲಿ ನೋಡ್ರಿ, ಫೋನ್ ನೋಡ್ರಿ. ಹ್ಞೂ, ಸ್ವಲ್ಪ ಜೋರು ಮಾತಾಡಿ. ಹ್ಞೂ.
ಮುಂಡ್ರಿಗಿಯ ಅಭಿವೃದ್ಧಿಯಾಗಿ.